ಶ್ರೀನಿವಾಸ್ ನಮಸ್ಕಾರ ರೀ.
ನಮಸ್ಕಾರ. ಒಂದೇ ಮಿನಿಟ್.
ಎಷ್ಟು ದಿವಸದಿಂದ ಅದ ರೀ ಶ್ರೀನಿವಾಸ್?
ಈಗ ಇದು ಎರಡು ತಿಂಗಳು ಅದ ರೀ.
2 ತಿಂಗಳ. ಇನ್ನೂ ಎಷ್ಟು ದಿವಸ ರೀ ಇದಕ್ಕೆ ರಾಶಿ ಬರ್ಲಕ್ಕೆ?
ಏನೋ ಒಂದು ತಿಂಗಳ 1.5 ತಿಂಗಳು ಹೋತ್ರಿ.
ತಿಂಗಳು 1.5 ತಿಂಗಳು. ಹೆಂಗೆ ಕಾಳು ಹೆಂಗೆ ತುಂಬ್ಯಾವ್ರಿ?
ಚಲೋ ತುಂಬ್ಲಿಕತ್ತ ಏನ ಈಗ ತುಂಬ್ಲಿಕತ್ತ.
ಹ್ಞೂ, ಓಕೆ. ಹೆಂಗೆ ಚಲೋ ಅವರೇ?
ಹ್ಞೂ ಹ್ಞೂ.
ಹಾಂ, ಗೊಬ್ಬರ ಯಾವ್ದು ಹಾಕಿರಿ ಶ್ರೀನಿವಾಸ್?
ಇದೇ Khuba soil conditioner.
Khuba soil conditioner. ಮತ್ತೆ ಯಾವ ಗೊಬ್ಬರ ಹಾಕಿರಿ ಇದಕ್ಕೆ?
ಏನಿಲ್ಲ ಏನು.
ಹಾಂ, ಒಂದೇ ಇದು Khuba soil conditioner ಒಂದೇ.
ಇದು ಮನೆ ಪೂರ್ತಿಯಾಗಿ ಇಟ್ಟಿದೆ ಗೋಧಿ ಅಂತೇಳಿ.
ಓಕೆ,
1 ಎಕರೆ ರೆಡಿ ಅದ.
ಹ್ಞೂ ರೀ.
ಎಷ್ಟು ಚೀಲ ಹಾಕಿರಿ ಗೊಬ್ಬರ? ಇದು ಗೊಬ್ಬರ ನೋಡ್ರಿ 4 ಪ್ಯಾಕೆಟ್.
ಏನಕ್ಕೆ 2 ಎಕರೆಗೆ 4 ಪ್ಯಾಕೆಟ್.
ಈಗ ತೆನೆ ತುಂಬ್ಲಿಕತ್ತ, ಕಾಳು ತುಂಬ್ಲಿಕತ್ತ. ಇದು ಇನ್ನೂ ತುಂಬಬೇಕಿದು.
ಓಕೆ, ಅಚ್ಚಾ. ಇದು ಎಷ್ಟು ದಿವ್ಸದಿಂದ ಅಂದ್ರಿ ಶ್ರೀನು?
ಇದು 2 ತಿಂಗಳು,
2 ತಿಂಗಳು. ಇನ್ನೂ ಎಷ್ಟು ತಿಂಗಳಿದು ನಿಮ್ಮ ರಾಶಿ ಆಗ್ಲಿಕ್ಕೆ?
ಇನ್ನೂ ಒಂದು ತಿಂಗಳ 1.5 ತಿಂಗಳ 1.5 ತಿಂಗಳು ಹೋಗ್ತದೆ.
1.5 ತಿಂಗಳು.
ಹ್ಞೂ, ಈಗ ಅಲ್ಲಿಗತ್ತ ಏನೋ ತುಂಬ್ಲಿಕತ್ತ, ದಮ್ ಆಗ್ಬೇಕಲ್ಲ.
ಕಾಳು ದಮ್ಮ ಅವಲ್ಲ, ಇನ್ನೂ ದಮ್ಮ ಆಗ್ಬೇಕು.
ಹ್ಞೂ, ಈಗ ಇದನ್ನ ಭತ್ತನೇ ಅದ ಈಗ.
ಓಕೆ, ಇನ್ನೂ ಟೈಮ್ ಅದ. ಠೀಕ್. ನಿಮ್ಮ ಮನೆ ಪೂರ್ತಿ ಹಾಕೊಂಡ್ರಿ ಒಂದು.
ಮನೆ ಪೂರ್ತಿ ಹಾಕೊಂಡು.
ಠೀಕ್ ಠೀಕ್.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba soil conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ.
ಈ ಗೊಬ್ಬರವು ಎಲೆಗಳು, ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸಾಯಿಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.